ವ್ಯಾಸನ. ಮಚ್ಚರ ಗುಣಕ ಮಚ್ಚಿಲೆ ಹೊಡೆದೋನಿ ಗಚ್ಚಿಡಿರಿ ಮೋಗದಾಣ.
ಹಾಡುವೇನೋ ಹಾಸನ ದೂರ ಮಾಡೋನೆ ಮಾನದನ ವ್ಯಸನ ಮಾಚರ ಗುಣಕ ಮಾಚೆಲ ಹೊಡೆದು ನೇವೋ ಕಚ್ಚೆಡರೆ ಮೋಗದ.
ಹರುಷದಿಂದನ ಹಾಡತೀವಿ ಹಾಸನ, ದೂರ ಮಾಡುವ ನಿಮ್ಮ
ಮನದನ ವ್ಯಸನ.
ಮಚ್ಚರ ಗುಣಕ ಮಚ್ಚಿಲೆ ಹೊಡೆದೋ ನೀವು ಗಚ್ಚಿಡಿರಿ ಮೋಗದಾಣ.
ಆರೋಸದೆಲ್ಲನ ಹಾಡುವೇನೋ ಹಾಸನ ಓರ ಮಾಡೋ ನೇಮ ಮಾಲದನ ವ್ಯಸನ ಮಾಚರ ಗುಣಕ ಮಾಚೆಲೆ ಹೊಡೆದ ನೇವೋ ಕಚ್ಚೆಡರೆ ಮೋಗದ.
ನೀರಿನ ಮ್ಯಾಲಿನ ಗುಳ್ಳಿ, ನೀರಿನ ಮ್ಯಾಲಿನ ಗುಳ್ಳಿ ಎದ್ದಂಗ ಜೀವನ ಯಾವಾಗ ಹೊಡಿತಾದೋ ತಮ್ಮ ಯಾರಿಗೆ
ಕೋನ.
ಮಾನವ ಜಲಮಕ್ಕ ಮರ್ತ ಬಂದಿರಿ ನೀವು, ಪಾವನ.
ಹರಸದೆಲ್ಲನ ಅಡುವೆನೋ ಹಸನ ದೋರ
ಹಾಡುವೆನೋ ಹಾಸನ ದೂರ ಮಾರೋ ಮನದನ ವ್ಯಸನ ಮಾಚರ ಕೋಣಕ ಮಾತೆಲೆ ಹೊಡೆದು ನೀವು ಗಚ್ಚೆಡರೆ ಮೊಗದ
ನಿಮ್ಮ ಗಚ್ಚೆಡರೆ ಮೋಗ ಆನ.
ನೀರಿನ ಮ್ಯಾಲಿನ ಗುಳ್ಳಿ ಇದ್ದಂಗ ಜೀವನ, ಯಾವಾಗ ಹೊಡಿತಾರ ಕಾಕ
ಯಾರಿಗೆ ಕೋನ
ಮನುಷ್ಯರ ಜನ್ಮಕ್ಕ ಹುಟ್ಟಿ ಬಂದಿರಿ ನೀವು, ಮಾಡ್ಕೊರಿ ಪಾವನ.
ರೋಜದೆಂದನ ಹಾಡುವೆನೋ ಹಾಸನ ದೂರ ಮಾಡೋ ನಿಮ್ಮ ಮನದನ ವ್ಯಸನ ಮಾಚಾರ ಗುಣಕ ಮಾತೆಲೆ ಹೊಡೆದನೇವೋ ಗಚ್ಚಿಡರೆ ಮೊಗದ.
ವೇಲೋ ಹಸನ
ಆಗಿ ತಿರಗ ಬೇಡ ಅಡವ್ಯಾನ ದಾನ, ಮನುಷ್ಯತ್ವ ಎಂಬುದು
ಕಲಿ ಒಳ್ಳೆ ಗುಣ
ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಬಿಟ್ಟು ಹೋಗ್ತೀರಿ ಒಂದು ದಿನ.
ರೋಜದೆಲ್ಲನ ಹಾಡುವೆನೋ ಆಸನ ದೂರ ಮಾಡೋ ನಿಮ್ಮ ಮನದನ ವ್ಯಸನ ಮಾತರ ಗುಣಕ ಮಾತೆಲೆ ಹೊಡೆದನೇವೋ ಗಚ್ಚಡರೆ ಮುಗೋದ.
ಹರಸದೆಲ್ಲನ ವೇಲೋ ಹಸನ ಮಾರೋ ನಿಮ್ಮ ಮೋಗ ಆನ.
ಯಾಗಿ ತಿರುಗುದಲ್ರಿ ಅಡವ್ಯಾನ ದಾನ, ಮನುಷ್ಯತ್ವ ಎಂಬುದು ಕಲಿ
ಕಲಿ ಒಳ್ಳೆ ಗುಣ
ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಬಿಟ್ಟು ಹೋಗ್ತೀರಿ ಒಂದು ದಿನ.
ರೋಜದೆಲ್ಲನ ಹಾಡುವೆನೋ ಆತನ ದೂರ ಮಾಡೋ ನಿಮ್ಮ ಮನದನ ವ್ಯಸನ ಮಾಚರ ಗುಣಕ ಮಾತಿಲೆ ಹೊಡೆದು ನೀವು ಗಚ್ಚೆಡೆ ಮೊಗೋದಾಣ.
ಗಾಚೆ ಏ ಜಗದಾಗ ಹುಟ್ಟಿ ಬೆಳೆಸುವ ಒಳ್ಳೆಯ ಜನ, ವೈರತ್ವ ಯಾರು ಜೋಡಿ ತೊಡಬ್ಯಾಡ್ರಿ ಪಣ. ಪಣ ತೊಟ್ಟವರೆಲ್ಲ ಪತ್ತೇನೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ಹಾಡುವೆನು ಆತನ ದೂರ ಮಾಡೋ ನಿಮ್ಮ ಮನದಲ ವ್ಯತನ. ಮಾಚರ ಗುಣಕ ಮಾತಿಲೆ ಹೊಡೆದು ನೀವು ಗಚ್ಚೆಡೆ ಮುಗುದಾಣ.
ಏ ಜಗದಾಗ ಹುಟ್ಟಿ ಬೆಳೆಸೋ ಒಳ್ಳೆಯ ಜನ, ವೈರತ್ವ ಯಾರು ಜೋಡಿ ತೊಡಬ್ಯಾಡ್ರಿ ಪಣ. ಪಣ ತೊಟ್ಟವರೆಲ್ಲ ಪತ್ತೇನೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ಅರುಜದಿಂದಲಾಡುವೆನು ಆತನ ದೂರ ಮಾಡೋ ನಿಮ್ಮ ಮನದಲ ವ್ಯತನ. ಮಾಚರ ಗುಣಕ ಮಾತಿಲೆ ಹೊಡೆದು ನೀವು ಗಚ್ಚೆಡೆ ಮುಗುದಾಣ.
ಏ ಮಂದಿ ಗೋಣ ಮುರಿದು ಗಳಿಸಬ್ಯಾಡ್ರಿ ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಬಾತಕ ಬಾರದ ವಸ್ತು ಯಾತಕ ಗಳಿಸಿದ್ರೇನು, ಎಲ್ಲರೂ ಹೋಗುದು ಒಂದು ದಿನ.
ಅರುಜದಿಂದಲಾಡುವೆನು ಆತನ ದೂರ ಮಾಡ್ರೋ ನಿಮ್ಮ ಮನದಲ ವ್ಯತನ. ಮಾಚರ ಗುಣಕ ಮಾತಿಲೆ ಹೊಡೆದು ನೀವು ಗಚ್ಚೆಡೆ ಮುಗುದಾಣ.
ಏ ಮಂದಿ ಗೋಣ ಮುರಿದು ಗಳಿಸಬ್ಯಾಡ್ರಿ ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಬಾತಕ ಬಾರದ ವಸ್ತು ಯಾತಕ ಗಳಿಸಿದ್ರೇನು, ಎಲ್ಲರೂ ಹೋಗುದು ಒಂದು ದಿನ.
ಅರುಜದಿಂದಲಾಡುವೆನು ಆತನ ದೂರ ಮಾಡ್ರೋ ನಿಮ್ಮ ಮನದಲ ವ್ಯತನ. ಮಾಚರ ಗುಣಕ ಮಾತಿಲೆ ಹೊಡೆದು ನೀವು ಗಚ್ಚೆಡೆ ಮುಗುದಾಣ.
ಏ ಮನೆತನಕ ಬಂದವಾಗ ಮಾಡ್ರಿ ದಾನ, ಧರ್ಮಕ್ಕ ದಯ ತೋರಿ ಕಾಯ್ತಾನ ಮಾನ. ಅಸ್ಥಿರ ಶರೀರಕ್ಕ ಆಸ್ಪತ್ರೆ ಕೊಡಬ್ಯಾಡ್ರಿ, ಹೋಗುದು ಒಮ್ಮೆ ವನ.
ಅರುಜದಿಂದಲಾಡುವೆನು ಆತನ ದೂರ ಮಾಡ್ರೋ ನಿಮ್ಮ ಮನದಲ ವ್ಯತನ. ಮಾಚರ ಗುಣಕ ಮಾತಿಲೆ ಹೊಡೆದು ನೀವು ಗಚ್ಚೆಡೆ ಮುಗುದಾಣ.
ಏ ಮನೆತನಕ ಬಂದವಾಗ ಮಾಡ್ರಿ ದಾನ, ಧರ್ಮಕ್ಕ ದಯ ತೋರಿ ಕಾಯ್ತಾನ ಮಾನ. ಅಸ್ಥಿರ ಶರೀರಕ್ಕ ಆಸ್ಪತ್ರೆ ಕೊಡಬ್ಯಾಡ್ರಿ, ಹೋಗುದು ಒಮ್ಮೆ ವನ.
ಅರುಜದಿಂದಲಾಡುವೆನು ಆತನ ದೂರ ಮಾಡ್ರೋ ನಿಮ್ಮ ಮನದಲ ವ್ಯತನ. ಮಾಚರ ಗುಣಕ ಮಾತಿಲೆ ಹೊಡೆದು ನೀವು ಗಚ್ಚೆಡೆ ಮುಗುದಾಣ.
ಏ ಹೇಸಿ ಶರೀರ ಮ್ಯಾಲ ಇಡಬ್ಯಾರಿ ಕಣ್ಣ, ಮರವಿಗಿ ಒಗಿತಾವ್ರಿ ಮಾಯಾದ ಹೆಣ್ಣ. ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮುರಾದಿ ಮಣ್ಣ.
ನಾಡುವೆನು ಆತನ ದೂರ ಮಾಡ್ರೋ ನಿಮ್ಮ ಮನದ ವ್ಯಸನ. ಮಾಚರ ಗುಣಕ ಮಾಚಿಲೆ ಹೊಡೆದು ನೀವು ಗಚ್ಚೆಡೆ ಮುಗುದಾಣ.
ಏ ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ. ಅದಕ್ಕ
ಏನ್ರಿ ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರುವಿಗೆ ಕೇಳುತ್ತದ ಮಾಯದ ಹೆಣ್ಣ.
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ ಹಾದಿ ಮಣ್ಣ.
ಹಾ ಹಾ.
ಅದಕ್ಕ ಬಸವಣ್ಣ
ಏ ಹುಡುಗ್ರೇ, ಅಲ್ಲಿ ಗುಡಿಯಿಂದ ಚಸ್ಕ ಮಾಡ್ಯಾರ ಹೊರ ಚಸ್ಕಕ್ಕ. ಆ ನಿಮ್ಮ ಏನು ಕಿರಿಕಿರ ನಿಮ್ಮ ಕೋಡಿ
ಹೆಂಗ
ಇಲ್ಲಾಡು ತೂಸಿಗೋ.
ಹಿಂಗತ್ತಿ
ಹಾ ಹಾ ಗೌಡ್ರ, ನಿಮ್ಮ ಅಪ್ಪದೇವರು ಚಂದ ಕೂತಾರ, ನಿಮ್ಮ ಅವ್ವದವ್ರು ಹೆಂಗೆ ಬಿಸಿಲಾಕ ಕೂತಾರ ನೋಡ್ರಿ.
ಹೆಂಗ ಅವ್ರು ಬಿಸಿಲಾಕ ಕೂತಾರ, ಏನ್ ಎದ್ದು ಹೋಗತ್ತೇನವ್ರಿಗೆ?
ಹೌದು. ಏಯ್ ಶಬುಕೆ ತಿನ್ನೋರೆ, ಏಯ್ ಏನು ಹುಡುಗರು ಕಾಲ ಸಾಕೋದು ನಿಮ್ಮ ಇವಕ್ಕ? ಈಗ ಯಾಕೆ ತರ್ತೀರಿ ವಾಯುಕ?
ಅದ ಯಾಕೆ ತರ್ತೀರಿ?
ಹಾಂ
ಅವ್ರು ಇರ್ಲಿಕ್ಕಂದ್ರೆ ಜಾತ್ರೆನೇ ಆಗಲ್ಲ ಮಗನ, ಅವ್ರು ಇರ್ಬೇಕು ಜಾತ್ರೆಯಾಗ,
ಹಾಂ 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 ಹೌದು. ಕಿಶದನ್ ರೊಕ್ಕ ಹೆಂಗೆ ಆಗ್ಬೇಕು?
ಹೌದಿಲ್ಲ?
ಹೌದು.
ಅದಕ್ಕೆ ಬಸವಣ್ಣ ಏನ್ ಹೇಳ್ತಾನ ಕವಿ?
ಹೆಂಗ್ರಿಪ್ಪ? ಏನು ಹೇಳ್ಯಾನ ಕವಿ?
ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರುವಿಗೆ ಒಗಿತಾವ್ರಿ ಮಾಯಾದ ಹೆಣ್ಣ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ ಹಾದಿ ಮಣ್ಣ.
ಹೌದು ಹೌದು. ಹಾಂ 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 ಹಾಂ.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ, ಯಾಕಂದ್ರೆ ಇಲ್ಲಿ ಅವ್ವಗಳು ಬಹಳ ಮಂದಿ ಕೂತಾರ.
ನಿಮ್ಮ ಅವುಗಳು, ನಿಮ್ಮ ಅವ್ದವ್ರು ಹೆಂಗೆ ಕೂತಾರ ನೋಡು,
ಹೌದು, ಬಹಳ ಚಂದ ಕೂತಾರ ಬಸವಣ್ಣ.
ಹೆಂಗೆ ಕೂತಾರಪ್ಪ ನಿಮ್ಮ ಅವ್ದವರು?
ಈ ಕಡೆ ತಂದಿ ಸ್ವರೂಪ ಹೆಂಗ ಕೂತಾದಪ್ಪ ಅಂತಂದ್ರ ಪಾರಮ ಏನು ಪರಮಾತ್ಮನ ಅವತಾರದೊಳಗ ಸಾಕ್ಷಾತ್ ದೇವಲೋಕದೊಳಗ ಇಂದ್ರ ಸಭಾ ಕೂಡ್ದಂಗ ಈ ಕಡೆ ತಂದಿ ಸ್ವರೂಪ ಕೂತಾದ.
ನಿಮ್ಮ ಅಪ್ಪದೇವ್ರು ಕೂತಾರ
ಇನ್ನು ಆ ಕಡೆ ಅವ್ವಗಳನ್ನ ಕೂತಾರ ಬಹಳ ಚಂದ ಅವರು,
ಹೆಂಗೆ ಕೂತ ಯಪ್ಪ ಚಂದ ಕೂತಾರ. ಹಾಂ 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 ಇಲ್ಲ ಇಲ್ಲಿ ಕಾಣ್ಸಕತ್ತಾರ.
ಹೌದಿಲ್ಲ? ನಿನ್ನ ಕಾಣಿಸ್ತಾರ ಇಲ್ಲ?
ಹೆಂಗೆ ಕೂತಾರ?
ಕಾಣ ಹ್ಯಾಂಗ್ ಕೂತಾರಪ್ಪ ಅಂತಂದ್ರ ಗುಡ್ಡಾಪುರದ ನಮ್ಮ ಚಿಂಚಲಿ ಮಾಯಮ್ಮ, ಚಿತ್ತಾಪುರ ಎಲ್ಲಮ್ಮ, ಶಿರಸಂಗಿ ಕಾಳಮ್ಮ, ಸವದತ್ತಿ ಎಲ್ಲಮ್ಮ ಕುತ್ತಂಗ ನಮ್ಮ ಅವನು ಬಳಗ ಈ ಕಾಡಿ ಚಂದಾಗಿ ಹೆಂಗ ತಲೆ ತುಂಬ ಶರಗ್ ಹಚ್ಕೊಂಡು ಹಣಿ ತುಂಬ ಭಂಡಾರ ಹಚ್ಕೊಂಡು ಬಹಳ ಚಂದ ಕೂತಾರ ಅವ್ರೀಗ.
ಹೌದು. ಹಕ್ಕ ಹಕ್ಕ ಹವ ಹಕ್ಕು ಏನು ಈ ಕಡೆ ನಮ್ಮ ಅಪ್ಪದೇವರು ಪರಮಾತ್ಮ ಕೂತಂಗ ಆಗ್ಯದ, ಆ ಕಡೆ ನಿಮ್ಮ ಅವ್ವದೇವರು ಪಾರ್ವತಿ ಪರಮೇಶ್ವರ ಮತ್ತೆ ಹಿರ್ಗುಡ್ದೆಲ್ಲಮ್ಮ ನಾಗ ಎಲ್ಲಮ್ಮ ಗತ್ರಿಗಿ ಬಾಗಮ್ ಕೂತಂಗ ಆಗ್ಯದ.
ಹಾ ಹಾ ಈ ಕಡೆ ಅವು
ನೀವು ಹೇಳಕತ್ರಿ ಗತ್ರಿಗಿ ಬಾಗಮ್ ಚಸ್ಮಾ ಹಾಕ್ತಾಳೆ ಏನು?
ಹೌದು ಹೌದು. ಹೆಂಗ
ನಮ್ಮ ತುಳಜಾಪುರ ಅಂಬಾಬಾಯಿ ಕುರ್ಚಿ ಕುರ್ಚಿ
ಅದಕ್ಕ ಬಸವಣ್ಣ ಜಗತ್ತದಾಗ ಮಗನ ಯಾರಿಗಾರೆ ನಿಂದೆ ಆಡ್ಕರೆ ತಾಯಿಗೆ ನಿಂದೆ ಆಡ್ಲಕ್ ಹೋಗ್ಬೇಡ.
ಓ ಓ ಎಷ್ಟು ದಿನ ಆಯ್ತ್ರಿ ಹಡ್ಕಿ ಮಾಡಕತ್ತ ಗುರುಜಿಯವರು?
ಹೆಂಗ ಹೆಂಗ
ಎಷ್ಟು ದಿನ ರೇ ಹಡ್ಕಿ ಮಾಡ್ರಿ, ಒಟ್ಟು ತಾಯಿ ಎತ್ತಿ ಮಾತಾಡಿದ್ರು ಹಂಗ ಹಿಡಿದು ಉರಿತದ ನೋಡು, ಹೊಟ್ಟಿ ತನ ಬಾಗ್ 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 ಉರಿತದ ಹೊಟ್ಟಿ.
ಹಾ ಹಾ ನೋಡ್ರಿ, ಇವ್ನಿಗೆ ತಾಯಿ ಹಿಡಿದು ಮಾತಾಡಿದ್ರ ಹಂಗಲ್ಲ ಹೆಂಗ ಹೊಟ್ಟಿತನ ಉರಿತದ
ಹೇಳ್ತನ್ನ ಏನೋ ಖುಷಿ ಆಗ್ತದ, ಹಾಲು ಕುಡ್ದಟ್ಟು ಸಂತೋಷ ಆಗ್ತದ.
ಅಂದ್ರ ನಿನಗ ಯಾರು ಹೆಚ್ಚತಿ ಬಸ್ಸು?
ನಮಗ್ ನಮ್ಮ ಹೆಣ್ಮಕ್ಳು ಹೆಚ್ಚು, ಇಲ್ಲಿ ಕೂತಾನ ತುಕ್ಕಿ ಅವನಿಗೆ ಅವರೇ ಹೆಚ್ಚು ನೋಡ್ರಗ.
ಅಂದ್ರ ನಿನಗೇನು ತಾಯಿ ಹೆಚ್ಚಲ್ಲ,
ಹಾ ಹಾ ಕ್ಯಾಬಿ ಕುಚ್ ಬಿ ಬಿ ನೈ ನಿಮ್ಮವ್ ಕೂತಾಳ ನೋಡು, ಗದ್ದಕ್ಕೆ ಹೆಚ್ಕೊಂಡ್ ಕೂತ್ ಬಿಟ್ಟಾಳ ನೋಡು.
ಅಟ್ಟೆ ಅವನ ಕೆಲಸ.
ಹಾ ಹಾ ಓ
ಬಸವಣ್ಣ, ನೀ ಅನಾನ ಮಾತು ಎಲ್ಲ ನಮ್ಮ ಅವ್ವಗಳು ನಗಲಕತ್ತಾರ ಅವರು.
ಹಾ ಹಾ
ಆ ನನಗೆ ಹೆಂಡತಿ ಯಾಕಪ್ಪ ಅಂತಂದ್ರ ಕನಿಷ್ಠ ಮೊದಲ ತಾಯಿ.
ಹೌದು ಹೌದು.
ಯಾಕ ಹಡ್ದ ಮರ್ತಕ್ ಬಿಟ್ಟಕಿ ತಂದ ಆಕಿನೇ ಜಗತ್ತ ತೋರಿಸ್ದಕ್ಕಿ.
ಇಪ್ಪತ್ತೊಂದು ವರ್ಷ ಆಗುತ್ತಾನ ನಿಮ್ಮ ಅವನ ಆಳ್ಕಿ, ನಮ್ಮ ಹೆಂಡ್ರ ಆಳ್ಕಿ
ಅದು ಆದ್ಮ್ಯಾಗ ಇಪ್ಪತ್ತೊಂದು ವರ್ಷ ಆಗುತ್ತಾನ ನಮ್ಮ ಅವನು.
ಆಗಿಂದ ನಾವು ಬಂದ್ರೆ ನಿಮ್ಮ ಅವನ ಕೂಳ, ಇಲ್ಲ ಅಂದ್ರೆ ನಿಮ್ಮ
ಇಲ್ಲ ಅಂದ್ರೆ ಇಲ್ಲ. ಮತ್ತೆ ನಿಮ್ಮ ಹೆಂಡತಿ ಯಾವ ಲೆಕ್ಕದಾಗರೆ ನಿನಗೆ ಹೆಚ್ಚ
ಈ ಸಲ ಟ್ರ್ಯಾಕ್ಟರ್ ಟೇಲರ್ ಮೇಲೆ ಹಾಳಕತ್ತೇವ್ರಿ.
ಇತ್ತಾತ್ ಬಾ, ಇದು ಗಾಂವ್ ಆಗಲ್ಲ ಮಾತು.
ಇಲ್ಲಿ ಟ್ರ್ಯಾಕ್ಟರ್ ಟೇಲರ್ ಮೇಲೆ ಹಾಳಕತ್ತೇವ್ರಿ ಗೌಡ್ರ.
ಈ ಕಡೆ ಬಾ, ಮುಂದೆ ಬಾ.
ಇಲ್ಲಿ ಇಲ್ಲಿ ನಿಂದಿರ್ತೀನಿ ರೀ.
ಏ ನನಗೆ ಗಾಂವ್ ಆಗಲ್ಲ, ಬಾ ಇಲ್ಲಿ ಬಾ. ಹಾ ಈಗ ಹೇಳ ಬಾಬಾ.
ಇಲ್ಲಿ ಟೇಲರ್ ಮೇಲೆ ಹಾಳಕತ್ತೇವ್ರಿ.
ಎಲ್ಲಿ?
ಇಲ್ಲಿ ಟೇಲರ್ ಮೇಲೆ ರೀ.
ಇಲ್ಲಿ
ಇಲ್ಲಿ ಗುಲಾಲ್ ಹಚ್ಚಬಹುದು, ಬಂಡಾರ ಹಚ್ಚಬಹುದು, ಏನೇನೋ ನಾನಾ ಥರ ಮಾಡ್ಬೋದು. ಅರಿ ಇವು ಅರಿಬಿ ಹೊಲಸೋದು ಅಂದ್ರೆ ಯಾರು ಹೋಗಿತ್ತಾರ್ರಿ?
ಮಾಡ್ತಾರ ಮಾಡ್ತಾರ. ಯಾರು?
ನಮ್ಮ ಹೆಣ್ಮಕ್ಳು.
ಓಹೋ ಹೋ, ಅಂದ್ರ ಯಾರು?
ನಾಷ್ಟ ನಾಷ್ಟ ಯಾರು ಮಾಡಿಸ್ತಾರ? ನಮ್ಮ ಹೆಣ್ಮಕ್ಳು.
ಹೌದು.
ಚಾ ಯಾರು ಕುಡಿಸ್ತಾರ?
ಯಾರು?
ನಮ್ಮ ಹೆಣ್ಮಕ್ಳು.
ಹೌದು ಹೌದು.
ಜಳಕ ಯಾರು ಮಾಡಿಸ್ತಾರ?
ಯಾರು?
ನಮ್ಮ ಹೆಣ್ಮ ಏ ಜಳಕ ಒಂದು ನಾ ಮಾಡ್ತೀನಿ ರೀ.
ಏಯ್
ಎಲ್ಲ ಹೊಯ್ನ ಎಲ್ಲಾನು ಹೆಣ್ಮಕ್ಳು ಮಾಡ್ತಾರ. ನಿಮ್ಮವನ ಕೈಲಿ ಏನು ಗಾಡಿ ಕೂತಾಳ, ನಿಮ್ಮವ್ ಹಿಂಗೆ ಕೂತ್ ಬಿಟ್ಟಾಳ ನೋಡು.
ಯಪ್ಪ, ನಿನ್ನ ಹೆಂಡತಿ ಕೈಲ ಮೊದಲು ಪ್ಯಾಂಟ್ ಹೋಗಿಸ್ಕೋರು ಯಪ್ಪ ಅದು.
ಹಾಂ, ಮೂರು ದಿನ ಆಯ್ತು.
ಚಂದಾಗಿ ಪ್ಯಾಂಟಿನ ಗತಿ ಏನಾಗ್ಯದ?
ಹೌದು.
ಇರ್ಲಿ, ಎಲ್ಲಾರು ತಾವೆಲ್ಲ ಭಾಳ ಚಂದ ನಗಲಾಕತ್ತೀರಿವ.
ಹಾ ಹೌದು ಹೌದು
ಯಾಕಂದ್ರೆ ಇದ್ರೊಳಗ ಅವ್ ಆದವ್ರು ಅದಿರಿ, ಹೆಂಡ್ರ ಆದವ್ರು ಅದಿರಿ ಎಲ್ಲರೂ.
ಹೌದು ಹೌದು.
ಹೌದಿಲ್ಲ?
ಹಾಂ ಹಾಂ
ಬಸ್ಸು ಹೇಳಕತ್ತನ ತಮಗೆಲ್ಲ ಭಾಳ ಚಂದ ಆನಂದ ಅನಿಸ್ಯದ.
ಹೌದು ಹೌದು
ಇಲ್ಲ, ಒಂದಿಷ್ಟು ಮಂದಿ ಕೇಳಕತ್ತಾರ, ಒಂದಿಷ್ಟು ಮಂದಿ ಏನು ತಿಲ್ಲಕತ್ತಾರ. ಇರ್ಲಿ, ಹಂಗನೂ ಇರ್ಬೇಕು ಹಂಗನೂ ಇರ್ಬೇಕು.
ಹೌದು.
ಈ ಕಡೆ ನಮ್ ಯಾಕ
ಅವ್ರು ಯಾಕೆ ಮಾತಾಡಕತ್ತಾರ ಹೇಳಿ ಏನು? ಆ ಮಗಲ್ ಕೂತಾಳ ಸಂಗವಕ್ಕ ನೀಲವಕ್ಕ ಇಬ್ರು ಜೋಡಿಲ್ ಕೂತಾರಲ್ಲ.
ಏನತ್ತ
ಅಯ್ಯ ನಿನ್ ಗಂಡನ ಕಿಶದಾಗ ಇಟ್ಟಿದ್ದ ರೊಕ್ಕ, ಅಯ್ಯ ನೂರೆಂಟು ಹೋಗ್ಯದ ಬಾರ ಇದೆ ಪಿಡಲ್ ನುಂಗ್ಲಿ.
ಅಂದ್ರ ಆಟೆ ತೊಗೊಂಬಂದಿನಿ.
ಹ್ಞೂ ಹಾಂ ಹಾಂ ಏನತ್ತ?
ಅದಕ್ಕೆ ಇರ್ಲಿ, ಹೇಳ್ದ ನೀವ ಆ ಎಲ್ಲಾ ಮಾಡಕ್ಕೆ ಹೆಣ್ತಿ, ಬಟ್ಟಿ ಒಗ್ಯಾಕೆ ಹೆಣ್ತಿ, ಚಾ ಮಾಡಕ್ಕೆ ಹೆಣ್ತಿ, ನಾಷ್ಟ ಮಾಡ್ಸಕ್ಕೆ ಹೆಣ್ತಿ, ಎಲ್ಲಾನು ಹೆಣ್ತೀನಿಪ್ಪ.
ಹೌದು ಹೌದು ಹೌದು.
ಹೌದಿಲ್ಲ? ನಿನಗೆ ಹಡ್ದಕ್ಕಿ
ಆ
ನಿನಗೆ ಹಡ್ದಕ್ಕಿ
ಹಡ್ದಾಕಿ ನಿಮ್ಮ ಅವ್ವ ಹೊಡ್ದಾಳ. ಹಾಂ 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 ಹೌದು ಹೌದು.
ಹೌದಿಲ್ಲ? ಹಾ, ಇದು ಒಂದರ ಸತ್ಯ ಹೇಳ್ದಿ. ನಮ್ಮವ್ವ ಹಡ್ದು ಈ ಮರ್ತ್ಯಕ್ಕ ತಂದು ನಿನಗ ಬಿಡಬೇಕಾದ್ರ, ನಮ್ಮವ್ವ ಹಡ್ದು ಈ ಮರ್ತ್ಯಕ್ಕ ತಂದು ನಿನಗ ಬಿಡಬೇಕಾದ್ರ ಬಸ್ಸು, ನಮ್ಮ ತಾಯಿಗೆ ಸಾವಿರ ಚೇಳ ಕಡದಾಟ ಸಂಕಟಾಗ್ಯಾವ ಹುಚ್ಚ, ಅದ್ರ ಅರಿವಿಟ್ಕೊಂಡು ನೀ ತಾಯಿಗೆ ನಿಂದೆ ಆಡತ್ತಿನ.
ಹಾಂ ಬಿಡ್ಬೇಕಾದ್ರ ಹೌದು ನಿಮ್ಮ ಅವ್ಗ ಆಣಿ ಮಾಡಿ ಗಣೇಶನ ಮೇಲೆ ಆಣಿ ಮಾಡಿ ಹೇಳತ್ ಹೇಳು.
ಏನತ್ತ
ನನಗೇನು ಹಡಿಬೇಕಂತ ಹಡ್ದಾಳೇನು?
ಮತ್ತೆ ಹೆಂಗ್ ಹಡ್ದಳು?
ನಿನಗೆ ಹಡಿಬೇಕಂತ ಹಡ್ದಿಲ್ಲ ಅಂದ್ರೆ ನೀ ಹೆಂಗ ಸುಮ್ ಹುಟ್ಟಂಗೆ ಹುಟ್ಟಿದಿ,
ಹಾ ಹಾ ಅವ್ರು ಹಡ್ಯಂಗ್ ಹಡ್ದಾರ, ನಾವು ಹುಟ್ಟಂಗೆ ಹುಟ್ಟೇವಿ.
ಮತ್ತ ತ್ರಾಸ ಮಾಡ್ಕೊಂಡಳಲ್ಲೋ
ಅವ್ರು ಯಾಕೆ ತ್ರಾಸ ಮಾಡ್ಕೊಂಡಾರ ನಿಮಗೆ ಗೊತ್ತಿಲ್ಲ.
ಯಾಕ?
ಆ ತವ್ರ ಮನಿ ಕೊಬ್ಬರಿ ಬೆಲ್ಲ ತಿತ್ತಾರ ನೋಡಿ, ಚಟ್ಕಿ ಮುರಿದು ಮುರಿದು ಅದಕ್ಕೆ ಹಡ್ದಾರ ಅವರು.
ಅಂದ್ರ ಅವ್ರು ತವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನೋ ಆಶೆಕ್ಕಾಗಿ ಹಡ್ದಾರ.
ಕೇಳ ನಮ್ಮ ಅಪ್ಪ ಕೂತಲ್ ಪಟ್ಕದ ಕಾಕ, ಜವಾರಿ ಮಾಲ್ ಹೆಂಗ ಕೂತದ?
ಹೆಂಗ ಹೆಂಗ ಆಗಿನ ಕಾಲದಂದು
ಆಗಿನ ಕಾಲದ ಜವಾರಿ ಮಾಲ್ ಇದು. ಅವಾಗ ತಂದೆ ತಾಯಿ ನಮ್ಮ ಅಪ್ಪ ಕೂತನಲ್ಲ ಹಾಕಿರ್ತಕ್ಕಂಥ ಮಾತ ಅವಾಗ ಮಕ್ಕಳು ಮೀರ್ತಿದ್ದಿಲ್ಲ,
ನಮ್ಮ ಇಂಥ ಕಾಕನ ಮಾತು ಅವ್ರ ಮಕ್ಕಳು ಮೀರಿಲ್ಲ ಹಿಂದಕ.
ಮೀರಿಲ್ಲ ಹಿಂದಕಿನ ಕಾಲದಾಗ.
ಈಗ ಈಗ
ಈಗ ಹುಟ್ಟ್ಯಾರ ನೋಡಿ ಮನಿಗೆ ಒಬ್ಬೊಬ್ರಿ.
ಎಂಥವ್ರು
ಮನಿ ಮುಂದೆ ಮಾರುತಿ ಕಾರ್ ಇರ್ಬೇಕು, ದೊಡ್ಡ ಬಿಲ್ಡಿಂಗ್ ಮನಿ ಇರ್ಬೇಕು, ಇಪ್ಪತ್ತು ಎಕರೆ ಹೊಲ ಇರ್ಬೇಕು, ಮನ್ಯಾಗ ಹೋಗಿ ಕಾಲಿಟ್ರೆ ಅತ್ತಿ ಮಾವನ ಫೋಟೋ ಗುಂಟಕ್ಕಿರ್ಬೇಕು.
ಅಂದ್ರೆ ಇಂಥವ್ರು ಹುಟ್ಟ್ಯಾರ ಈಗ.
ಹಾ
ಎಂತ ಮಕ್ಳ
ಅದಕ್ಕೆ ಇರ್ಲಿ.
ಹಾ ಹಾ ಹೆಂಗ್ರಿ ಬಾಬಾ?
ಅದಕ್ಕೆ ಬಸವಣ್ಣ, ಇದು ಮೊದಲ ನಿನ್ನ ಹೆಂಡ್ತಿದ್ದು ನಮ್ಮ ಒಂದು ಬಗೆಹರಿಸುನು, ಆಮೇಲೆ ಇವೆಲ್ಲ ಮಾತಾಡೋನು.
ಹೌದು ಹೌದು ಹೌದು
ಆ ಕೊಬ್ಬರಿ ಬೆಲ್ಲ ತಿನ್ನುವ ಆಶೆಕ್ಕಾಗಿ ತಾಯಿ ಹಡದಾಳ, ಇರ್ಲಿ, ಇದೊಂದು ಸಬ್ಸಿಡಿ ಬಿಡು, ಯಾಕಿರಲ್ಲಕ್ಕ ಏನ್ ತೊಂದರೆ ಇಲ್ಲ ಹೋಲಿ.
ಹೌದು. ಹಾ
ಯಾಕಂದ್ರೆ ಒಂದ್ ಸ್ವಲ್ಪ ಫಾಸ್ಟ್ ಅದನ್ರಿ ಮನುಷ್ಯ.
ಹೌದು.
ಆ ಇನ್ನೊಂದು ಮಾತು ಕೇಳೋದ ನಿನಗ, ನೀ ಸಣ್ಣವಿದ್ದಾಗ, ಹೌದಿಲ್ಲ, ನೀ ಸಣ್ಣವಿದ್ದಾಗ ಊರೆಲ್ಲ ಹರಿಗಾಡಿ ಕೈ ಕಾಲು ಹೊಲಸು ಮಾಡ್ಕೊಂಡು ಬಂದಿದಿ ಮನೆಗೆ.
ಏನ್ರಿ ಬಾಬಾ? ಹೌದು ಹೌದು ಹೌದು. ಹಾ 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 ಹೌದು ಹೌದು ಹೌದು.
ಅವಾಗ ತಾಯಿ ಊಟಕ್ಕೆ ಕೂತಾಳ. ಆ ಉಣ್ಣುವಂತ ಅಗಲ ಸರಿಸಿ ನಿನ್ನ ಮೈಯ ಕೈಯ ಏನು ತೊಳಿಬೇಕೆಲ್ಲ ತೊಳೆದಾಳ, ಅದ್ರ ಅರ್ವ.
ಹಾ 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 ನಿಮ್ಮವ್ವ ಅವು ಸಣ್ಣವಿದ್ದ ಮಾಡಿವಿ, ಮೂರು ಮೂರು ಕಿಲೋಮೀಟ್ರ್ ಹೋಗ್ತೇವೆ ರೋಡ ಹಿಡಿದು.
ಹಾ ನೋಡ್ರಿ ಎಂತ ಲಜ್ಜಿಗೆ ಜನ್ಮದ.
ಹಾ ಹಾ
ಸಣ್ಣವಿದ್ದಾಗ ಮಾಡಿರ್ಬೇಕು, ಈ ಮೂರು ಕಿಲೋಮೀಟರ್ ಹೋತಾನತ್ ನೀವು ರೋಡ ಹಿಡ್ದು.
ಹೌದು ಹೌದು ಹೌದು.
ಇದನ್ನ ಒಂದು ಇದ್ರ ಇರ್ಲಾಕ ಬಿಡ್ರಿ ಹೋಲಿ. ಮತ್ತೆ ಇಂಥ ಮಾತಿಗೆ ಏನ್ ಭಾಳ ಕಿಮ್ಮತ್ ಕೊಡೋದು ಬೇಡ, ಯಾಕಂದ್ರೆ ಮನುಷ್ಯನೇ ಆಟದವನೇ ನೀವ.
ಹಾ ಹಾ ಹೌದು ಹೌದು.
ಇನ್ನೊಂದು ಕೊನೆ ಮಾತು ಕೇಳೋದದ, ಕರೆ ಕರೆ ಸಾಕ್ಷಾತ್ ದೇವ್ರ ಮ್ಯಾಗ ಆಣಿ ಮಾಡಿ ಹೇಳ್ಬೇಕು ಬಾಬಾ ಇದು, ಹೌದಿಲ್ಲ?
ಏನು ಕೇಳ್ಬೇಕಿತ್ರಿ ಗೌಡ್ರ? ಹೌದು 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 ಹೌದು.
ಮರ್ತ್ಯಾಕ ಹುಟ್ಟಿ ನೀ ಬಂದಿದಿ, ನಾಡ್ ತುಂಬ ತಿರುಗಾಡಿ ಜನಕ್ಕೆ ನಗಸ್ತಿ, ಡೋಳ ಬಡಿತಿ, ಆ ಹೆಳವ್ರ ಪದಾನೂ ಹಾಡ್ತಿ, ಏನೆಲ್ಲ ನಿನ್ನ ಮನಸ್ಸಿಗೆ ತಿಳಿದಿದೆ ಜನಕ್ಕೆ ಹೌದು ಹೌದ ನಂಗೆ ಮಾಡಿ ತಿರುಗಾಡ್ಲಕತ್ತಿಯಲ್ಲ.
ಬಂದೇವಿ. ಹೌದು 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 ಹೌದು
ಈಗ ಭಾಳ ಆದ್ರ ಒಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷದ ಮನುಷ್ಯ ಏನ್ರಿ ಇವ.
ಹೌದು.
ಇಟ್ಟೆಲ್ಲ ಮಾಡ್ಬೇಕಾದ್ರ, ಇಟ್ಟು ದೊಡ್ಡವಾಗಿ ನೀ ಬೆಳೆದು ನಿಂದಿರ್ಬೇಕಾದ್ರ ಏನ ತಾಯಿ ಮಲಿ ಹಾಲು ಕುಡ್ದಿಯೋ ಏನ್ ನಿನ್ನ?
ಏಯ್ ಹೆಂಡ್ತಿ ಹೆಂಗೆ ಕುಡಿತಾರ? ಹುಚ್ಚ ಅಲ್ಲ ಹುಚ್ಚ.
ಹಾ ಹಾ ಮತ್ತೆ ಯಾರು ಕುಡ್ದಿಯಪ್ಪ?
ನಾಯಿ ಕುಡ್ದಾರ್ರಿ ಮಗ.
ಹುಟ್ಟಿನ ಹುಟ್ಟಿನ ನಿಮ್ಮ ಅವ್ಗ ಹಾನಿ ಮಾಡಿಸಿ ಕೇಳು, ಹುಟ್ಟಿನ ಮೂರು ದಿನಕ್ಕೆ ಸಕ್ಕರೆ ನೀರು ಹಾಕ್ಯಾಳಿಲ್ಲ.
ಹುಟ್ಟಿದ ಮೂರ್ ದಿನಕ್ಕೆ ಸಕ್ಕರೆ ನೀರು ಕುಡ್ದಿ, ನಿನಗೆ ಹಂಗೆ ಬಿಡುದಲ್ಲ.
ಹಾ ಹಾ
ಸಾಕ್ಷಾತ್ ಗಣೇಶನ ಆಣಿ ಮಾಡಿ ಹೇಳ್ತಿ,
ಕೇಳು ನಿಮ್ಮ ಅಪ್ಪ ಯಾಕೋ ಬಾಬಾ. ಹಾ ನೋಡಿ ಜವಾರಿ ಮೇಲೆ ಹೆಂಗದ ಮೀಸಿ ಈರಪ್ಪ ನಾಯ್ಕ ಅವ ಹೆಂಗದಾನ ಹೇಳೇನು?
ಅದು ಇರ್ಲಿ. ಏ ಹೆಂಗ
ಸೇಮ್ನು ಕುಮಾರಸ್ವಾಮಿ ಮಗ ನಿಖಿಲ್ ಇದ್ದಂಗ ನಮ್ಮ ಕಾಕ ನಿಖಿಲ್.
ಮಗನ ಕೆಳಗೆ ಏನಂದ್ ನೋಡಲ್ಲಿ ಬಡಿ ಎಂತದ ಈಗ.
ಇಲ್ಲ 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 ಇಲ್ಲ. ಹೌದು ಹೌದು.
ಅದಕ್ಕೆ ಇರ್ಲಿ, ನೀ ದೇವ್ರ ಮ್ಯಾಗ ಪ್ರಮಾಣ ಮಾಡಿ ಹೇಳ, ಹೊಟ್ಟೆ ತಾಯಿ ಇದೆ ಹಾಲು ಕುಡದೇ ಇಲ್ಲ ನಂಗ,
ಹಾ ಹಾ ಸ್ವಲ್ಪ ಸ್ವಲ್ಪ ಕುಡ್ದೇನ್ರಿ ನಿದ್ದಿಗಣ್ಣಾಗ.
ಹೌದಿಲ್ಲ?
ಹೌದು ಹೌದು
ಕುಂದ್ರ ಮಗನ ಶಾಣೆ ಕುಂದ್ರ ನೀ.
ಹೆಂಗ್ರಿ
ಹೌದು. ಆ ಕಡೆ ಆ ಕಡೆ ಆ ಕಡೆ.
ಈ ಕಡೆ ನಲ್ಲಲ್ರಿ?
ಹಾ ಅಲ್ಲ ಅಲ್ಲ ಅಲ್ಲ.
ಹಾ ಇರ್ಲಿ.
ಹೌದು ಹಾ
ಯಾಕಪ್ಪ ಅಂತಂದ್ರ ಜಗತ್ತದಾಗ ತಾಯಿನೇ ಹೆಚ್ಚಳತ್ತೆ, ಅವನು ಒಪ್ಕೊಂಡಾನ.
ಹೌದು.
ಹಾ ಇರ್ಲಿ. ಹಾ ಈಗ ಹೆಂಗಪ್ಪ ಅಂತಂದ್ರ ಆ ಕವಿ ಹೇಳ್ತಾನ, ಹೇಸಿ ಶರೀರ ಮೇಲೆ ಇಡಬ್ಯಾಡ್ರಿ ಕಣ್ಣ ಮರವಿಗೆ ಒಗಿತಾವ ಮಾಯದ ಹೆಣ್ಣ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ ಹಾದಿ ಮಣ್ಣತ್ತ ಹೇಳ್ತಾರ.
ಹಂಗ್ರಿ ಗೌಡ್ರ ಏನು ಹೇಳೋಣ? ಹೌದು. ಹಾ ಹಾ ಯಾಕ್ರಿಪ್ಪ?
ಅದಕ್ಕೆ ಯಾಕಪ್ಪ ಅಂತಂದ್ರ ಅವ್ವಗಳು ತಪ್ಪು ತಿಳ್ಕೊಬಾರ್ದು. ಯಾಕಂದ್ರ ಐದು ಬಳ ಶ್ರಮ ಇರುದಿಲ್ಲವ.
ಹೌದು.
ಹೆಂಗಂದ್ರ ಒಂದು ಮಾವಿನ ಗಿಡ ಅದ, ಆ ಮಾವಿನ ಗಿಡದಾಗ ಸಾವಿರಾರು ಕಾಯಿ ಆಗ್ಯಾವ.
ಹೆಂಗ್ರಿಪ್ಪ? ಹಾ ಹೌದು.
ಒಂದಿಟ್ಟು ಕಾಯಿ ಹರಿದು ಕೊಳತು ಕೆಳಗೆ ಬಿದ್ದಾವ.
ಬಿದ್ದಾವು.
ಕೊಳತ ಕಾಯಿಗೆ ಎಲ್ಲರೂ ತುಳ್ಕೋತೆ ಹೊಂಟಾರ ಅವಕ್ಕ.
ಹೌದು ಹೌದು.
ಖರೆ ಚಲೋ ಕಾಯಿ ನಾ ಮ್ಯಾಗ ಗಿಡದಾಗೆ ಅದಾವ.
ಪಾಡಗಾಯಿ.
ಆ ಪಾಡಗಾಯಿ ಅವು ಯಾರ ಹಣೆ ಬರ್ದಾಗ ಬರ್ದಿರ್ತಾವ ಅವರಿಗೆ ಮಾತ್ರ ಹೋಗಿ ಆ ಕಾಯಿ ಮುಟ್ತದ.
ಹಾ ಹೌದು
ಈ ನುಡಿ ಯಾರಿಗಪ್ಪ ಅಂದ್ರ ಗಿಡದಾಗಿರ್ತಕ್ಕಂಥ ಕಾಯಿಗೆಲ್ಲ ಕೆಳಗಿನ ಕೊಳತ ಎಲ್ಲರೂ ತುಳ್ಕೋತ ಹೊಂಟಾರಲ್ಲ, ಈ ನುಡಿ ಅಂತ ಹಣ್ಣಿಗೆ ಹೋಗಿ ಮುಟ್ತದ.
ಹೌದು.
ಹೆಂಗ?
ಹೆಂಗ ಹೆಂಗ?
ಹೇಸಿ ಶರೀರ ಮ್ಯಾಲ ಇಡಬ್ಯಾರಿ ಕಣ್ಣ, ಮರವಿಗೆ ಒಗಿತಾವ್ರಿ ಮಾಯಾದ ಹೆಣ್ಣ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮುರಾರಿ ಮಣ್ಣ.
ಹರುಷದೆ ಆಡುವೆನು ಆತನ ದೂರ ಮಾಡೋ ನಿಮ್ಮ ಮನದ ವ್ಯಸನ ಮಾಚರ ಗುಣಕ ಮಾಚಿಲೆ ಹೊಡೆದು ನೀವು ಗಚ್ಚೆಡೆ ಮುಗುದಾಣ.
ಯಾ ಭೂವ್ಯಾಳಕ ಜ್ಞಾನದಾನ್ರಿ ಸತ್ತುಳ್ಳ ಶರಣ, ನಾಡ ಮ್ಯಾಲ ಹಾಡ್ತೇವಿ ಪಡದವನ ಕರುಣ. ಅರಟಾಳ ಕಲಿಮೇಶ್ನ ಅಭಿರುಚಿ ಪದಗಳು ಹಾಡವ ಸಿದ್ದಣ್ಣ.
ಹರುಷದಿಂದ ಆಡುವೆನು ಆತನ ದೂರ ಮಾಡೋ ನಿಮ್ಮ ಮನದ ವ್ಯಸನ ಮಾಚರ ಗುಣಕ ಮಾಚಿಲೆ ಹೊಡೆದು ನೀವು ಗಚ್ಚೆಡೆ ಮುಗುದಾಣ.
ಯಾ ಭೂವ್ಯಾಳಕ ಜ್ಞಾನದಾನ್ರಿ ಸತ್ತುಳ್ಳು ಶರಣ, ನಾಡ ಮ್ಯಾಲ ಹಾಡ್ತೇವಿ ಪಡದವನ ಕರುಣ. ಅರಟಾಳ ಕಲಿಮೇಶ್ನ ಅಭಿರುಚಿ ಪದಗಳು ಹಾಡವ ಸಿದ್ದಣ್ಣ.
ಹರುಷದಿಂದ ಆಡುವೆನು ಆತನ ದೂರ ಮಾಡೋ ನಿಮ್ಮ ಮನದ ವ್ಯಸನ ಮಾಚರ ಗುಣಕ ಮಾಚಿಲೆ ಹೊಡೆದು ನೀವು ಗಚ್ಚೆಡೆ ಮುಗುದಾಣ.